ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಾವು ಮೊನ್ನೆ ಉಡುಪಿಯಲ್ಲಿ ಭೂ ಸಂತ್ರಸ್ತರ ಹೋರಾಟ ಸಮಿತಿ ಸಭೆ ನಡೆಸಿ ಆಗಸ್ಟ್ ಆರನೇ ತಾರೀಕು ಮೊದಲನೇ ಹಂತವಾಗಿ ನಾವು ಉಡುಪಿನಿ ಆ ಪ್ರದೇಶವನ್ನ ಒಂದು ಸಾರ್ವತ್ರಿಕ ಮುಷ್ಕರಕ್ಕೆ ಒಳಪಡಿಸಬೇಕು, ಒಂದು ಸ್ವಯಂ ಪ್ರೇರಿತ ಬಂದಾಗಿ ಪರಿವರ್ತನೆ ಮಾಡೋದಕ್ಕೆ ಎಲ್ಲ ರೈತರು, ಕೂಲಿಕಾರರು, ಕಾರ್ಮಿಕರು, ವ್ಯಾಪಾರಿಗಳು ನಮ್ಮ ಜೊತೆಯಲ್ಲಿ ಆ ಮುಷ್ಕರದಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ಅವರಿಗೆ ನಾವು ಕರೆ ಕೊಡ್ತಾ ಇದ್ದೀವಿ. ಮತ್ತೆ ನಮ್ಮ ಎಂಟು ಗ್ರಾಮಗಳ ಎಲ್ಲ ಭೂ ಸಂತ್ರಸ್ತರು ಕೂಡ ಆ ದಿನ ಅವತ್ತು ಕುಡ್ತಿನಿ ಗ್ರಾಮದಲ್ಲಿ ಆ ಸೇರಿ ಒಂದು ಬೃಹತ್ ರ್ಯಾಲಿಯನ್ನು ಕೂಡ ನಾವು ನಡೆಸಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ವಿ. ಇದು ಮುಖ್ಯವಾಗಿ ಇಲ್ಲಿಯವರೆಗೆ ನಾವು ರಾಜ್ಯ ಸರ್ಕಾರದ ಒಂದು ಕ್ರಮಗಳಿಗೋಸ್ಕರ ವೇಟ್ ಮಾಡ್ತಾ ಇದ್ವಿ. ಅವರು ಕರೆದು ಮಾತಾಡ್ತೇವೆ, ಮತ್ತೆ ಭೂಬೆಲೆಗೆ ಸಂಬಂಧಪಟ್ಟಂಗೆ ವಂಚನೆ ಏನಾಗಿದೆ ಅಂತ ನೀವು ಹೇಳ್ತೀವಿ, ಅದನ್ನು ಪರಿಶೀಲನೆ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಆದ್ರೆ ಇಲ್ಲಿಯವರೆಗೆ ರಾಜ್ಯ ಸರ್ಕಾರ ಈ ವಿಷಯದಲ್ಲಿ ಯಾವುದೇ ಒಂದು ಪ್ರಗತಿಯನ್ನ ತೋರಿಸದೇ ಇರುವಂತ ಕಾರಣಕ್ಕೆ ನಾವು ಈಗ ಅನಿವಾರ್ಯವಾಗಿ ಇನ್ನಷ್ಟು ಒಂದು ಆ, ಗಟ್ಟಿಯಾದಂತ ಮತ್ತೆ ದೃಢವಾದಂತ ಹೋರಾಟಕ್ಕೆ ಹೋಗಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಈ ನಿರ್ಧಾರವನ್ನ ನಾವು ತೆಗೆದುಕೊಂಡಿದ್ದೀವಿ ಅಂತ. ಮತ್ತೆ ರಾಜ್ಯ ಸರ್ಕಾರಕ್ಕೆ ಆ ಬಹಳ ಸ್ಪಷ್ಟವಾಗಿ ನಾವು ಸೂಚನೆಯನ್ನ ಕೊಟ್ಟಿದ್ದೀವಿ. ಅವರು ಒಂದು ಚರ್ಚೆ ಮಾಡುವಾಗ ಹೇಳಿದ್ದು, ನಾವು ಎಲ್ಲಾ ರೈತರಿಗೆ ಕೂಡ ಕೋರ್ಟ್ ಅಲ್ಲಿ ಏನಾಗಿದೆ ಆ ಬೆಲೆಯನ್ನು ಕೊಡಬೇಕಾದಂತ ಪರಿಸ್ಥಿತಿ ಬರುತ್ತೆ, ಆ ಬೆಲೆ ನಾವು ಕೊಡಬೇಕು ಅಂತಂದ್ರೆ ಕೆ I D ಬಿಗೆ ನಾವು ಮುಚ್ಚಬೇಕಾದಂತ ಪರಿಸ್ಥಿತಿ ಇದೆ, ಅಷ್ಟು ದೊಡ್ಡ ಪ್ರಮಾಣದ ಹಣ ನಮ್ಗೆ ಕೊಡೋದು ಕಷ್ಟ ಇದೆ ಅಂತೇಳಿ ಅವತ್ತು ಮಂತ್ರಿ, ಮುಖ್ಯಮಂತ್ರಿ ಮತ್ತು ಮಂತ್ರಿಗಳು ಇದ್ದಂತ ಸಭೆಯಲ್ಲಿ ನಮ್ಗೆ ಹೇಳಿದ್ರು. ಅವತ್ತು ನಾವು ಹೇಳಿದ್ವಿ, ಇವತ್ತು ಕೂಡ ಪುನಃ ನಾವು ಸ್ಪಷ್ಟವಾಗಿ ಸರ್ಕಾರ ಕೇಳ್ತಾ ಇದೀವಿ, ಒಂದು ವೇಳೆ ನಿಮ್ಗೆ ನಮ್ಮ ರೈತರಿಗೆ ಹಣ ಕೊಡಕ್ಕೆ ಆಗೋದಿಲ್ಲ ಅಷ್ಟೊಂದು ಪ್ರಮಾಣದಲ್ಲಿ ಅಂತಿದ್ರೆ, ಇನ್ನೊಂದು ಸರ್ಕಾರದ ಯೋಜನೆ ಏನಿದೆ, ಆ ಡೆವಲಪ್ಡ್ ಸೈಟ್ ಅಲ್ಲಿ ಅರ್ಧ ಜಮೀನನ್ನ ರೈತರಿಗೆ ಕೊಡ್ತಕ್ಕಂಥದ್ದು. ಈಗ ನಮ್ಮ ಜಮೀನುಗಳು ಆ ಈ ಕೈಗಾರಿಕೆಗಳಿಗೆ ಬೇಕಾಗಿರೋದು ಕೇವಲ ಎರಡ್ ಸಾವಿರದ ಇನ್ನೂರು, ಎರಡ್ ಸಾವಿರದ ಮುನ್ನೂರು, ಎರಡ್ ಸಾವಿರದ ಐನೂರು ಎಕರೆ ಒಳಗಡೆ ಮಾತ್ರ ಅವ್ರಿಗೆ ಬೇಕಾಗಿದೆ. ಆದ್ರೆ ಎರಡೂ ಕಂಪನಿಗಳಿಗೆ, ಮಿತ್ತಲ್ ಮತ್ತು ಬ್ರಾಹ್ಮಣಿ ಸ್ಟೀಲ್ಸ್ಗೆ ಐದೈದು ಸಾವಿರ ಎಕರೆ ಜಮೀನನ್ನು ಅಡಿಷನಲ್ ಆಗಿ ಅವರು ಅಕ್ವೈರ್ ಮಾಡಿದ್ದಾರೆ. ಮತ್ತೆ ಎನ್ ಎಂ ಡಿ ಸಿಗೆ ಅಂತೇಳಿ ಸುಮಾರು ಎರಡೂವರೆ ಸಾವಿರ ಎಕರೆ ಜಮೀನನ್ನ ಅಕ್ವೈರ್ ಮಾಡಿದ್ದಾರೆ.
ನಾವು ಕೇಳ್ತಾ ಇರೋದು ಏನಂತ ಹೇಳಿದ್ರೆ, ನಿಮಗೆ ಇವತ್ತು ಮಿತ್ತಲ್ ಕಂಪನಿಯವರು ಅಥವಾ ಇನ್ನೊಂದು ಕಂಪನಿಯವರು ಯಾರಾದ್ರೂ ಇಲ್ಲಿ ಕೈಗಾರಿಕೆ ಹಾಕ್ಬೇಕಂದ್ರೆ ಅವ್ರಿಗೆ ಐದು ಸಾವಿರ ಎಕರೆ ಬೇಕಾಗಿಲ್ಲ ನಮ್ಗೆ, ಅಷ್ಟೊಂದು ಎರಡ್ ಸಾವಿರ ಎರಡೂವರೆ ಸಾವಿರ ಎಕರೆ ಸಾಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಈ ಅಡಿಷನಲ್ ಜಮೀನಿಗೆ ಏನ್ ಸ್ವಾಧೀನ ಮಾಡಿದ್ದೀರಿ ಅದನ್ನ ಡೆವಲಪ್ ಮಾಡಿ ಡೆವಲಪ್ ಮಾಡಿ ಏನು ಸರ್ಕಾರದ ಹತ್ರ ಇನ್ನೊಂದು ಸ್ಕೀಮ್ ಇದೆ, ಡೆವಲಪ್ಡ್ ಲ್ಯಾಂಡ್ ಅನ್ನ ನಮ್ಗೆ ಫಿಫ್ಟಿ ಪರ್ಸೆಂಟ್ ರೈತರಿಗೆ ಕೊಡ್ಬೇಕು ಅಂತ ಒಂದು ಸ್ಕೀಮ್ ಇದೆ. ಈಗ ನೀವು ಮೈಸೂರು ಮೂಡಾ ಕೇಸಲ್ಲಿ ಆ, ಒಂದು ರಾಡಿ ನಡೀತಾ ಇರೋದು ಅದೇ ಒಂದು ಭ್ರಷ್ಟಾಚಾರದ ಪ್ರಕರಣ ಅದಿದು ಅಂತ ಏನು ಗಲಾಟೆ ನಡೀತಾ ಇದೆಯಲ್ಲ, ಅಲ್ಲಿ ಒಂದು ಸ್ಕೀಮ್ ಏನಿದೆ, ಡೆವಲಪ್ಡ್ ಲ್ಯಾಂಡ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಯಾರು ಲ್ಯಾಂಡ್ ಕೊಟ್ಟಿರ್ತಾರೆ ಅವ್ರಿಗೆ ಕೊಡುವುದು ಅಂತ ಸರ್ಕಾರದೇ ಒಂದು ಸ್ಕೀಮ್ ಇದೆ. ನಾವು ಅದೇ ಸ್ಕೀಮ್ನ ಆಧಾರದಲ್ಲಿ ನಿಮಗೆ ಸರ್ಕಾರಕ್ಕೆ ಹಣ ಕೊಡಕ್ ಆಗಲ್ಲ ಅಂದ್ರೆ ನಾವು ಯಾರು ನಾಲ್ಕು ಎಕರೆ ಜಮೀನನ್ನು ಕೊಟ್ಟಿದ್ದೀವಿ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಎರಡು ಎಕರೆ ಜಮೀನನ್ನ ನಮ್ಗೆ ವಾಪಸ್ ಕೊಡಿ. ಯಾರು ಐದು ಎಕರೆ ಕೊಟ್ಟಿದ್ದೀವಿ ಅವರಿಗೆ ಎರಡೂವರೆ ಎಕರೆ ಜಮೀನನ್ನ ಡೆವಲಪ್ ಮಾಡಿರ್ತಕ್ಕಂಥ ಲ್ಯಾಂಡ್ ಅನ್ನ ನಮ್ಗೆ ವಾಪಸ್ ಕೊಡಿ ಅಂತ ನಾವು ಕೇಳ್ತೇವೆ. ಸೊ ಆ ರೀತಿ ಕಂಪನ್ಸೇಟ್ ಮಾಡಿದ್ರು ನಮ್ಗೆ ಒಪ್ಪಿಗೆ ಇದೆ ಅಂತ ಕೂಡ ಸ್ಪಷ್ಟವಾಗಿ ಹೇಳ್ತೀವಿ. ನಮ್ಗೆ ದುಡ್ಡು ಕೊಡಕ್ ಆಗಲ್ಲ, ಕೆ ಇ ಡಿ ಬಿ ಮುಚ್ಚಬೇಕಾಗ್ತದೆ ಅನ್ನುವಂತ ಭಯ ಇದ್ರೆ ಖಂಡಿತ ನಾವು ಕೆ ಇ ಡಿ ಬಿ ಅನ್ನ ಮುಚ್ಚಿರಿ ಅಂತ ಹೇಳ. ಪಾಯಿಂಟ್ ಏನು ಅಂತ ಹೇಳಿದ್ರೆ ನಮಗೆ ನೆರವು ಸಿಗಬೇಕು ಅನ್ನುವಂಥದ್ದೇ ಅಷ್ಟೇ. ನಮ್ಗಾಗಿರ್ತಕ್ಕಂಥ ವಂಚನೆಯನ್ನ ಸರಿಪಡಿಸ್ಕೊಡಿ ಅಂತ ನಾವು ಕೇಳೋದು. ಸೊ ಅದಕ್ಕೆ ನಿಮ್ಗೆ ದುಡ್ಡು ಕೊಡಕ್ ಆಗಲ್ಲ ಅಂದ್ರೆ ಈ ಸ್ಕೀಮ್ ಅನ್ನ ಜಾರಿ ಮಾಡಿ. ನಿಮ್ಗೆ ಒಂದ್ ಕಡೆಗೆ ಕೈಗಾರಿಕೆಗಳಿಗೆ ಬೇಕಾದಂತ ಎರಡೂವರೆ ಸಾವಿರ ಎಕರೆ ಜಮೀನು ಸಿಗ್ತದೆ, ಅಡಿಷನಲ್ ಜಮೀನಲ್ಲಿ ನಮ್ಗೆ ಕೊಟ್ಬಿಟ್ರೆ ಆಗಿದೆ. ಎರಡೂವರೆ ಸಾವಿರ ಎಕರೆ ಇನ್ನ ಅಡಿಷನಲ್ ಜಮೀನು ಇದೆ, ಅದನ್ನ ಫಿಫ್ಟಿ ಪರ್ಸೆಂಟ್ ಲೆಕ್ಕಾಚಾರದಲ್ಲಿ ಕೊಟ್ರೆ ಆ ಸರ್ಕಾರಕ್ಕೂ ಯಾವುದೇ ವಿಧವಾದಂತಹ ತೊಂದರೆ ಇಲ್ಲ, ಮತ್ತೆ ಕಂಪನಿಗೂ ಯಾವ ರೀತಿಯಲ್ಲೂ ತೊಂದರೆ ಇಲ್ಲ. ಇದನ್ನ ನೀವು ಜಾರಿ ಮಾಡಬಹುದು ಅಂತ ನಾವೀಗಾಗ್ಲೇ ಕನ್ಸೆಂಟ್ ಕೊಟ್ಟಿದ್ದೀವಿ ಸರ್ಕಾರಕ್ಕೆ. ಸೊ ಅದನ್ನ ಪರಿಗಣಿಸಬೇಕು ಅಂತ ಹೇಳಿ ಪುನಃ ನಾವು ಸರ್ಕಾರವನ್ನ ಒತ್ತಾಯ ಮಾಡ್ತೀವಿ. ಇಲ್ಲ ನಿಮ್ಗೆ ಈ ಈ ಲ್ಯಾಂಡ್ ಬೇಕು ಅನ್ನೋದಾದ್ರೆ ನೀವು ದುಡ್ಡು ಕೊಡೋದು ಅನಿವಾರ್ಯ, ಕೊಡಿ ಅಂತ ನಾವು ಹೇಳ್ತೇವೆ. ಈಗ ಮಿತ್ತಲ್ ಕಂಪನಿಯವರು ಒದ್ದಾಡ್ತಾ ಇದ್ದಾರೆ. ಮಿತ್ತಲ್ ಮಿತ್ತಲ್ ಕಂಪನಿಯವರು ಏನು ಒದ್ದಾಡ್ತಾ ಇದ್ದಾರೆ, ಸುಪ್ರೀಂ ಕೋರ್ಟ್ ಅಲ್ಲಿ ನಮ್ಮ ಪರವಾಗಿ ಆ ಕೇಸು ಆದ್ಮೇಲೆ ಇವತ್ತು ಅವರು ಒಂದು ಎಕರೆಗೆ ಇವತ್ತಿನ ಸಂದರ್ಭದಲ್ಲಿ ಆ, ಇಲ್ಲಿವರೆಗೆ ಆ ಏನು ಭೂಮಿಯ ಬೆಲೆ ಮತ್ತೆ ಸೊಲೆಶಿಯಮು ಮತ್ತೆ ಅದಕ್ಕೆ ಬಡ್ಡಿ ಎಲ್ಲ ಲೆಕ್ಕ ಹಾಕಿದ್ರೆ ಸುಮಾರು ಒಂದು ಕೋಟಿ ಅರವತ್ತು ಲಕ್ಷ ಅರವತ್ತೈದು ಲಕ್ಷದಷ್ಟು ಹಣ ಆಗ್ತದೆ. ಈಗ ಅಷ್ಟು ಕೊಡಕ್ಕೆ ಅವರು ಒದ್ದಾಡ್ತಾ ಇದ್ದಾರೆ. ನಾವು ಅವತ್ತೇ ಕೇಳಿದ್ವಿ, ಡಿಸ್ಟ್ರಿಕ್ಟ್ ಕೋರ್ಟ್ ಅಲ್ಲಿ ಏನ್ ಮೂವತ್ತೈದು ಲಕ್ಷ ಮೂವತ್ತು ಲಕ್ಷ ಚಿಲ್ಲರೆ ಏನೋ ಅವತ್ತು ಡಿಸ್ಟ್ರಿಕ್ಟ್ ಕೋರ್ಟ್ ತೀರ್ಮಾನ ಮಾಡಿತ್ತು. ಆವತ್ತೇ ಅವರು ಆ ಒಂದು ಹೊಂದಾಣಿಕೆಗೆ ಬಂದು ಕೊಟ್ಟಿದ್ರೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಅವ್ರಿಗೆ ಭೂಮಿ ಸಿಗ್ತಾರೆ.
ಆದ್ರೆ ಅದನ್ನ ಚಾಲೆಂಜ್ ಮಾಡ್ತೀವಿ ಅಂತೇಳಿ ಹೈಕೋರ್ಟ್ ಹೋಗಿ, ಸುಪ್ರೀಂ ಕೋರ್ಟ್ ಹೋಗಿ, ಮತ್ತೆ ಮತ್ತೆ ಸುಪ್ರೀಂ ಕೋರ್ಟ್ ಹೋಗಿ ಟೈಮು ಡಿಲೇ ಮಾಡಿದ್ರಿಂದ ಇವತ್ತು ಒಂದು ಕೋಟಿ ಅರವತ್ತು ಲಕ್ಷ ಕೊಡ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತೆ ಈಗ ಅವರು ನೆಗೋಷಿಯೇಷನ್ಗೆ ಬರ್ತಾ ಇದ್ದಾರೆ ರೈತರ. ಇವಾಗ ಎಪ್ಪತ್ತು ಲಕ್ಷ ಕೊಡ್ತೀವಿ, ತೊಂಬತ್ತು ಲಕ್ಷ ಕೊಡ್ತೀವಿ ಕೊಡ್ರಿ. ರೈತರು ಅವತ್ತೇ ನೀವು ಮಾತಾ ಅವತ್ತೇ ಒಂದು ತೀರ್ಮಾನಕ್ಕೆ ಬಂದಿದ್ರೆ ಕಡಿಮೆ ಬೆಲೆಗೂ ನಿಮ್ಗೂ ಸಿಗ್ತಾ ಇತ್ತು, ಬೇಗ ಕಾರ್ಖಾನೆನೂ ಆರಂಭ ಆಗ್ತಾ ಇತ್ತು. ಇವತ್ತು ರೈತರ ಮೇಲೆ ಒತ್ತಡ ಇರ್ತಕ್ಕಂಥದ್ದು ನ್ಯಾಯ ಅಲ್ಲ ಅಂತ ನಾವು ಸ್ಪಷ್ಟವಾಗಿ ಹೇಳ್ತಾರೆ. ಏನ್ ಕೋರ್ಟ್ ಹೇಳಿದ್ರು ಅದು ಕೊಡ್ರಿ, ಭೂಮಿಯನ್ನ ಖರೀದಿ ಮಾಡಿ ಅಂತ ಇವತ್ತು ಕಂಪನಿ ಅವ್ರನ್ನ ನಾವು ಹ?
ಅದು ಅವರು ನಿಮ್ಮ ನಡುವೆ ನೆಗೋಷಿಯೇಷನ್ ಆಯ್ತು ಇರ್ಲಿ.
ಹೌದು, ಅದು ಹೈಕೋರ್ಟ್ ಅಲ್ಲಿ ಬಂದು ಎಲ್ಲಾ ನಮ್ಮ ಭೂ ಸಂತ್ರಸ್ತರು, ಇಡೀ ಕುಟುಂಬಗಳು ಅವತ್ತು ಯಾವುದೇ ಆ ಬೆಳಗ್ಗೆ ಆರರಿಂದ ಸಂಜೆ ನಾಲ್ಕೂವರೆವರೆಗೆ ಅಂತ ನಾವು ಅನ್ಕೊಂಡಿದೀವಿ.
ಈಗ ಬಂದಿನ ಸ್ವರೂಪ ಬೆಳಿಗ್ಗೆ ಆರರಿಂದ ಶುರುವ.
ಇವತ್ತು ನಮ್ಮ ಲೆಕ್ಕಾಚಾರದಲ್ಲಿ ಆ, ಸಂಜೆ ನಾಲ್ಕೂವರೆ ಐದು ಗಂಟೆವರೆಗೆ ಆ ಬಂದನ್ನ, ಅಂದ್ರೆ ಸ್ವಯಂ ಪ್ರೇರಿತ ಬಂದನ್ನ ನಡೆಸ್ತೀವಿ.
ಏನು ಹೆದ್ದಾರಿ ಕೂಡ ಬಂದ್ ಮಾಡ್ತೀರಾ ಊರಲ್ಲಿ?
ಹಾ
ಈಗ ನಿಮ್ಮಲ್ಲಿ ಬೈಪಾಸ್ ಇದೆಯಲ್ಲ,
ನ್ಯಾಷನಲ್ ಹೈವೇ ಇದೆಯಲ್ಲ,
ಹಾ ಹೌದೌದು
ಅದೇ ಮುಖ್ಯ ರಸ್ತೆ. ನೀವು ಒಳಗಡೆ ಕುಂತ್ರೆ ಯಾರಿಗ ಏನಾಗಲ್ಲ. ಆಮೇಲೆ ಅಂಗ್ಲಿದ್ದ ರೌಂಡ್ ಹಾಕೊಂಡ್ ಬರ್ಬೋದು, ಹಿಂಗ್ ಬರ್ಬೋದು.
ಹೌದು ಹೌದು, ಅಂತ ಎಲ್ಲಾ ಕಾರ್ಯಕ್ರಮಗಳು ನಮ್ಮ ಇದರಲ್ಲಿ ಇದಾವೆ.
ಅಲ್ಲ ಏನ್ ಮಾಡ್ತೀರಿ ಹೇಳಿ, ನಿಮ್ಮಲ್ಲಿ ಇರ್ಬೇಕಲ್ಲ.
ನಾವು ಮುಷ್ಕರ ಯಶಸ್ವಿ ಅದ ಮಾಡಬೇಕು ಅಂತ ಹೊರಟಿದ್ದೀವಿ, ಆಯ್ತಾ? ಒಂದು ಮೊದಲನೇದು ನಮ್ಮ ಭೂ ಸಂತ್ರಸ್ತರು ಅವರು ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕೆಲಸ ಬಿಟ್ಟು ಉಳಿಯೋದು. ಎರಡನೇದು ಎಲ್ಲ ವ್ಯಾಪಾರ ವಹಿವಾಟು ಏನಿದೆ ಅವರೆಲ್ಲರಿಗೂ ಕೂಡ ನಾವು ಮನವಿ ಮಾಡಿ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಅಂತ ಕೇಳ್ತಾ ಇದೀವಿ. ಶಿಕ್ಷಣ ಸಂಸ್ಥೆಗಳಿಗೂ ಹೇಳ್ತಾ ಇದೀವಿ.
ಬಂದ್ ಮಾಡ್ತಾ ಇದ್ದೀರಾ ನೀವು?
ಅದೇ ರೀತಿಯಲ್ಲಿ ಸಾರಿಗೆ ಸಾರಿಗೆ ಮತ್ತಿತರೆ ಇವುಗಳ ಅಂಶಗಳಿಗೆ ಸಂಬಂಧಪಟ್ಟಂಗೆ ಕೂಡ ಹೌದು, ಸ್ವಯಂ ಪ್ರೇರಿತ ಬಂದ್ಗೆ ಸ್ವಯಂ ಪ್ರೇರಿತ ಬಂದ್ಗೆ ನಾವು ಮನವಿ ಮಾಡ್ತಾ ಇದ್ದೀವಿ.
ಅದನ್ನ ಹೇಳ್ತಾ ಇಲ್ಲ ಬಸವರಾಜ್, ನೀವೆಲ್ಲ ಅವೆಲ್ಲ ಪೂರಕವಾಗಿ ಮಾತಾಡೋದು ಬೇಡ. ಬಂದ್ ಮಾಡ್ತಾ ಇದ್ದೀರಾ ಹೇಳಿ, ಯಾಕೆ ಜನರಿಗೆ ತೊಂದರೆ ಆಗ್ಬಾರ್ದು, ನಿಮ್ಗೆ ಏನಾಗಲ್ಲ, ಅಲ್ಲಿ ಇರ್ತೀರಿ ಹೋಗ್ತೀರಿ ಮಾಡ್ತೀರಿ. ಹ್ಮ್ ಹೆದ್ದಾರಿನೂ ಬಂದಾಗತ್ತಾ ಅಂತ ಕೇಳಿದ್ದು, ಸಮಸ್ಯೆ ಏನಾಗಿದೆ?
ಆ,
ಅಥವಾ ಬರೀ ಅವತ್ತು ಅವತ್ತು ಮೊದಲನೇ ಹಂತದಲ್ಲಿ ಬರೀ ಊರೊಂದೇ ಮಾಡ್ತೀರಾ ಏನು?
ಹೌದು, ಎಲ್ಲ ಸಾರಿಗೆಯವರನ್ನು ಕೂಡ ನಾವು ಮನವಿ ಮಾಡ್ತಾ ಇದೀವಿ, ನೀವು ನಮ್ಗೆ ಸಹಕಾರ ಕೊಡಿ ಅಂತೇಳಿ ಅದೆಲ್ಲ ಇದೆ, ಅದನ್ನೆಲ್ಲ ಮಾಡ್ತೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.